ಈ 60 ವರ್ಷದ ನಿಮ್ಮ ಸಕ್ಸಸ್ ಯಾರೋ ಕಾಪಿ ಮಾಡಿ ಆದರೂ ಪರವಾಗಿಲ್ಲ, ನಿಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಬೇಕು, ಆ ಥರ ಬೇರೆಯವರು ಕೂಡ ಯಶಸ್ಸನ್ನು ಕಾಣಬೇಕು. ಹಾಗಾಗಿ ನಿಮ್ಮ ಜೊತೆ ಮಾತಾಡಿದ ಈ ಕ್ಷಣ ಇದೆಯಲ್ಲ sir, one of the best moment in my life.
Thank you sir.
ನಾನು feel very good
I am really proud and I am really honoured by your gesture and opportunity.
sir, humble by your gesture. ನಾನು ಅದಕ್ಕೆ ಖುಷಿ ಪಡ್ತೀನಿ ತುಂಬ. ಮತ್ತೆ ನಾವು ಬರ್ತಾನೆ ಇರ್ತೀವಿ. ಒಂಥರ ನಿಮ್ಮ ಬ್ರಾಹ್ಮಿನ್ಸ್ ಕಾಫಿ ಬಾರ್ ಆಗಲಿ, SLV ಕಾಫಿ ಬಾರ್ ಆಗಲಿ, ನಮಗೊಂಥರ ಅಡಿಕ್ಷನ್ನು, ಕ್ರೇವಿಂಗ್ಸು. ನೆಮ್ಮದಿಯಾಗಿ ಬಂದು ಒಂದು ಕಾಫಿ ಕುಡಿದು ತಿಂಡಿ ತಿಂದ್ಬಿಟ್ರೆ I feel very good ಅಂತೀವಲ್ಲ. Day without Brahmins coffee bar day wasted, ಆ ಥರ ತುಂಬ ಜನರಿಗೆ. ಹೌದೋ ಇಲ್ವೋ ಸರ್?
ತುಂಬ ಜನ ಇದ್ದಾರೆ ಆ ಥರ.
ಆ ಥರ ಎಷ್ಟು ಪರ್ಸೆಂಟೇಜ್ ಸರ ಬರಲೇಬೇಕು ನಿಮ್ಮ ಹೋಟ್ಲಿಗೆ ಅಂತಿರೋರು?
ಸರ್? ನಮ್ಮಲ್ಲಿ about 65 to 70% daily ಬರೋರೇ ಇದ್ದಾರೆ ಸರ್.
ಇದು ಸಕ್ಸಸ್.
ಎಸ್,
ರಿಪೀಟೆಡ್ ಕಸ್ಟಮರ್ ಬಂದರೆ ಮಾತ್ರ ಹೋಟೆಲ್ ಬಿಸ್ನೆಸ್.
ತುಂಬ ಜನ, ಕೆಲವರೆಲ್ಲ 72 ಇಂದ ರೆಗ್ಯುಲರಾಗಿ ಬರ್ತಾರೆ.
ಯಪ್ಪ,
72 ಇಂದ ಇಡ್ಲಿ ಸ್ಟಾರ್ಟ್ ಮಾಡಿ ತಿನ್ನೋಕ್ಕೆ ಶುರು ಮಾಡಿದವರೆಲ್ಲ ವಾರಕ್ಕೆ 2-3 ಸಲ ಆದ್ರು ಬರ್ತಾರೆ. But not as a first customer. First customer Chandrashekhar is totally different, 41 years.
ಹಾಂ
ಬೇರೆ ಇವರೆಲ್ಲ 72 ಇಂದ ಬರೋರಿದ್ದಾರೆ.
ಸರ್, ಅಜಿತ್ ಆದಂಗೂ ಇಷ್ಟ ಆಗುತ್ತೆ, ಅಪ್ಪ ಅಮ್ಮಂಗೂ ಇಷ್ಟ ಆಗುತ್ತೆ, ಪುಟಾಣಿ ಮಕ್ಳಿಗೂ ಇಷ್ಟ ಆಗುತ್ತೆ.
ಅಯ್ಯೋ, ನಮಗೆ ಕೆಲವರೆಲ್ಲ ಹೇಳೋದು ನೋಡಬೇಕು, 2 ಟ್ವಿನ್ಸು, 6 ತಿಂಗಳು ಮಕ್ಕಳುಗಳು, ಅವರು ಕಾರ್ ಮೇಲೆ ಕರ್ಕೊಂಬಂದು ಇದು ಬಾನೆಟ್ ಮೇಲೆ ಕೂಡ್ಸ್ಕೊಂಡು ತಿಂಡಿ ತಿನ್ನಿಸ್ತಾ ಇರ್ತಾರೆ. ಸರ್ ಭಾನುವಾರ ಓಪನ್ ಮಾಡಿ ಸರ್, ನಮ್ಮ ಮಕ್ಕಳು ಎಲ್ಲೂ ಮಕ್ಕಳು ತಿನ್ನೋದೇ ಇಲ್ಲ, ಬೇರೆ ಕಡೆ ನೀವು ಎಲ್ಲೇ ತೊಗೊಂಡೋಗಿ ಕೊಟ್ಟರು ಉಗೀತವೆ ಸರ್, ತಿನ್ನಲ್ಲ ಅಂತಾರೆ ಮಕ್ಕಳು.
ಪುಟಾಣಿ ಮಕ್ಕಳು. ನೀವ್ಯಾಕೆ ಭಾನುವಾರ ಓಪನ್ ಮಾಡಲ್ಲ?
ನಮಗೆ ಆ್ಯಕ್ಚುಲಿ 2 ರೀಸನಿಂದ ಮಾಡ್ತಾಯಿಲ್ಲ. ಒಂದು, 76ರಲ್ಲಿ ಲೇಬರ್ಗೆ ಒಂದು ದಿವಸ ಫುಲ್ ರಜಾ ಕೊಡಬೇಕು ಅಂತ ಶಟರ್ಸ್ ಡೌನ್ ಮಾಡಿದ್ರು.
ಹ್ಞೂ.
ಅದಾದಮೇಲೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಬಂದ್ವಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಏನಾಯ್ತು ಅಂದರೆ, ನಮ್ಮಲ್ಲಿ ಲೇಬರ್ಸ್ ಎಲ್ಲ ಮೋರ್ ದೆನ್ 30-35 ಇಯರ್ಸಿಂದ ಇರೋರೆ ಜಾಸ್ತಿ.
ಓ, ನಿಮ್ಮ ಹೋಟೆಲ್ ಕೆಲಸ ಮಾಡೋರು.
ಹೋಟ್ಲಲ್ಲಿ ಇರೋರೆಲ್ಲ ಯಾರು ಬಿಟ್ಟಿಲ್ಲ.
ಓ, ಯಾರು ಬಿಟ್ಟಿಲ್ಲ.
ಮೇಜರ್ ಎಕ್ಸೆಪ್ಟ್ ಕ್ಲೀನಿಂಗ್ ಸ್ಟಾಫ್ ಬಿಟ್ಟರೆ ಬೇರೆಯವರೆಲ್ಲ ಸುಮಾರಾಗೆಲ್ಲ ಅವರವರೇ ಎಲ್ಲ ಇದ್ದಾರೆ.
ಹ್ಞೂ.
ಅವ್ರು ಹೇಳೋದು, ನಮ್ಮ ಹೆಂಡತಿ ಮಕ್ಕಳನ್ನು ಮತ್ತು ಭಾನುವಾರ ರಜಾ ಸಿಗುತ್ತೆ, ನಾವು ಮೀಟ್ ಮಾಡೋಕ್ಕಾಗೋದು ಅವತ್ತು ಒಂದೇ ದಿವಸ, ನೀವು ಆ ದಿವಸನೂ ನೀವು ಕೆಲಸ ನಮ್ಗೆ ಮಾಡಿ ಅಂತೇಳಿ ಹೇಳಿದ್ರೆ ನಮಗೆ ಕಷ್ಟ ಆಗುತ್ತೆ ಅಂದಾಗ, ಹ್ಯುಮ್ಯಾನಿಟಿ ಗ್ರೌಂಡ್ಸಲ್ಲಿ ನೋಡಿದಾಗ ಇದು ಸತ್ಯ. ಅವ್ರು ಹೇಳಿದ್ರಲ್ಲಿ ಏನು ತಪ್ಪೇ ಇಲ್ಲ. ಅವ್ರ ಮಕ್ಕಳು ಮರಿನ ಅವರು ನೋಡಬೇಕಲ್ವ, ಪಾಪ ದುಡಿಮೆ ಅನ್ನೋದೊಂದೇ ಇದ್ದರೆ ಆಗೋದಿಲ್ಲ. ಸೊ ಅವ್ರು ಕೇಳಿದಾಗ ಅದರಲ್ಲಿ ಸತ್ಯ ಅಂತಲೇ ಅನಿಸ್ತು, ಸ್ಟಾಪ್ ಅಂದ್ಬಿಟ್ಟೆ, ತೆಗೆಯೋದೇ ಇಲ್ಲ ಅಂತ ಒಂದು ಡಿಸೈಡ್ ಮಾಡಿಬಿಟ್ಟೆ.
ನಿಮ್ಮ ಥರ ಓನರ್ ಸಿಗಬೇಕು ಸರ್ ಎಲ್ಲರಿಗೂ.
ತುಂಬ ಜನ ಸಾಫ್ಟ್ವೇರ್ನವರು ಅವರು ಇವರೆಲ್ಲ ಬಂದು ತುಂಬ ಪ್ರೆಷರು, ಎಸ್ಪೆಷಲಿ 2000 ಆದಮೇಲೆ ತುಂಬ ಜನ, ಸಾರ್ ಭಾನುವಾರ ಓಪನ್ ಮಾಡಿ, ನಮಗೆ ತುಂಬ ಇಂಪಾರ್ಟೆಂಟು, ವೀಕೆಂಡ್ಸಲ್ಲಿ ತುಂಬ ಬಿಸ್ನೆಸ್ ಇರುತ್ತೆ, ಯಾಕೆ ಮಾಡಲ್ಲ ನೀವು ಹಾಗೆ ಹೀಗೆ ಅಂತೆಲ್ಲ ಹೇಳೋರು.
ಹೌದು. ಹ್ಞೂ.
But this statement I really appreciated them and ಅವ್ರು ಹೇಳಿದ್ರಲ್ಲಿ 100ಕ್ಕೆ 100 ಸತ್ಯ ಇತ್ತು. I said okay. ಕೆಲವ್ರು ಹೇಳೋರು ಎಕ್ಸ್ಟ್ರಾ ಲೇಬರ್ ಹಾಕ್ಕೊಂಡು ಒಬ್ಬೊಬ್ರಿಗೆ ವೀಕ್ ಡೇಸಲ್ಲಿ ರಜಾ ಕೊಡಿ ಅಂತ. ಅವ್ರು ಹೇಳಿದ್ರು, ಸರ್ ವೀಕ್ ಡೇಸಲ್ಲಿ ರಜಾ ಕೊಟ್ಟರೆ ನನಗೇನು ಮನೇಲಿ ಮಲಗ್ತೀನಿ ಅಷ್ಟೇ, ಅದು ಬಿಟ್ಟರೆ ನಮ್ಮ ಮಕ್ಕಳು ಹೆಂಡ್ತಿ ಮಕ್ಕಳು ನನ್ನ ಮೀಟ್ ಮಾಡೋಕ್ಕಾಗಲ್ಲ, ನಮಗೆ ಬೇಡ ಅಂದರು.
I said okay.
Brahmins ಕಾಫಿ ಬಾರ್ century ಹೊಡಿಲಿ, ನೀವು ಶತಾಯುಷಿಗಳಾಗಲಿ, ನಾವು ಅದನ್ನು ನೋಡಿ ಈ ಥರ ಮಾತಾಡೋ ಹಂಗಾಗಲಿ sir.
Thank you.
I feel it ನಿಜವಾಗ್ಲು.
Thank you so much.
ಭಗವಂತ ಒಳ್ಳೇದು ಮಾಡಲಿ. ಈ ಪ್ರೀತಿ ಇಟ್ಟು ಬಂದು ಈ ಹರಿಕಥೆಯಲ್ಲಿ ಈ ಕಥೆಯನ್ನು ಬಿಚ್ಚಿಟ್ರಲ್ಲ.
ಆ್ಯಕ್ಚುಲಿ ನೀವು ಹೇಳಿದ ಸ್ಟೇಟ್ಮೆಂಟ್ ಇವಾಗ ನನ್ನ ಮಗಳು 30.
ಹಾಂ,
ಸೊ ಮೊನ್ನೆ ಯಾರೋ ಹೀಗೆ ಬಂದಾಗ, ನೋಡಮ್ಮ ನೀನು 70 ವರ್ಷದಲ್ಲಿ ಹೋಟ್ಲು ನಾನು ನೋಡಬೇಕು ಅಂದರು. ಅಂದರೆ ಆಗ 40 ವರ್ಷ ಕರೆಕ್ಟಾಗಿ ಆ್ಯಡ್ ಆಗುತ್ತೆ.
ಹೌದು,
I was really surprised that it was his good wish actually. So ನಮ್ಮ ಪುರೋಹಿತರು ಕೊಟ್ಟಿರೋ ಮುಹೂರ್ತನೂ 100 ವರ್ಷಕ್ಕೆ ಸಿಗಲ್ಲ ಅಂದಿದ್ದು ಸಾರ್ಥಕತೆ ಆಗಲಿ ಅಂತ ನಮಗೂ ಆಸೆ ಇದೆ. ಅದನ್ನು ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೆ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಮಗಳು ಕೂಡ ಈಗ ಅಷ್ಟೇ ಇಂಟ್ರೆಸ್ಟ್ ತೋರಿಸಿದ್ದಾಳೆ, ಅಣ್ಣನ ಮಕ್ಕಳು ಎಲ್ಲ ಇದ್ದಾರೆ. So the journey goes and on and on and on.
ಹಾಗೆ ಹೋಗಲಿ sir.
Thank you.
Thank you so much sir ಹರಿಕಥೆಗೆ ಬಂದಿದ್ದಕ್ಕೆ.
Welcome sir.